ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮ ಯುವರಂಜನೆಯಲ್ಲಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಶ್ರೀಹರಿ ಒಬ್ಬನೇ ಸ್ವತಂತ್ರ ವಸ್ತು. ಎಲ್ಲ ಕಾಲದಲ್ಲೂ ಎಲ್ಲದರಲ್ಲಿದ್ದು ಎಲ್ಲವನ್ನೂ ಎಲ್ಲರಿಂದಲೂ ಮಾಡಿಸುವವನು ಅವನೇ. ಇದನ್ನೇ ಒಂದು ಸಣ್ಣ ಉದಾಹರಣೆಯಿಂದ ವಿಜಯದಾಸರು ನಿರೂಪಿಸ್ತಾರೆ. ಹರಿವ ನೀರಿನಲ್ಲಿ ಒಂದು ಹರಿಗೋಲು ಇದ್ದು ಅದನ್ನು ನಡೆಸ್ತಕ್ಕಂತಹ ವ್ಯಕ್ತಿ ಇಲ್ಲದೆ ಹೋದರೆ ಆ ದೋಣಿ ದಡವನ್ನು ಸೇರಲಿಕ್ಕೆ ಸಾಧ್ಯ ಇದೆಯೇ? ಸಂಸಾರವೆಂಬುದೇ ಒಂದು ಹರಿಯುವ ಹೊಳೆ, ಅದರಲ್ಲಿ ನಮ್ಮ ದೇಹವೆಂಬ ಹರಿಗೋಲು ಬಿದ್ದಿದೆ. ತಾಣವೆನಿಸಿದ ದಡವೊಂದನ್ನು ತಲುಪಬೇಕಾಗಿದೆ. ಅದಕ್ಕೆ ಒಬ್ಬ ಅಂಬಿಗನಿಲ್ಲದೆ ಇದ್ದರೆ ಅದು ಹೇಗೆ ತಾನೇ ದಡ ಸೇರಲಿಕ್ಕೆ ಸಾಧ್ಯ? ನೀರಿನ ಅಥವಾ ಗಾಳಿಯ ಹೊಡೆತಕ್ಕೆ ಸಿಕ್ಕು ಅಲ್ಲೋಲ ಕಲ್ಲೋಲವಾಗಿ ಛಿದ್ರ ಛಿದ್ರ ಆಗಿ ಹೋಗದೇ ಇರ್ತದೆ. ಅದರಂತೆಯೇ ಅದನ್ನು ನಡೆಸುವ ಒಬ್ಬ ಉತ್ತಮ ಕಲೆಯ ನರನೊಬ್ಬನು ಬೇಕು. ಹೀಗೆಯೇ ಈ ಸಂಸಾರದಲ್ಲಿ ಜನ್ಮವೆತ್ತಿ ಬಂದಂತಹ ನಮಗೆ ದಾರಿದೀಪವಾಗಿ ಸನ್ಮಾರ್ಗದಲ್ಲಿ ನಡೆಸಲು ಒಬ್ಬ ನಾವಿಗ ಅವನು ಬೇಕಾಗಿದ್ದಾನೆ. ಅವನೇ ಆ ಪರಮಾತ್ಮ. ಅವನನ್ನು ನಾವು ಪ್ರಾರ್ಥಿಸ್ಕೊಳ್ಬೇಕು. ಹೇಗಾದರೂ ಮಾಡಿ ನಮ್ಮನ್ನು ಸ್ಥಿರವಾದ ದಡಕ್ಕೆ ಮುಟ್ಟಿಸಂದು ಪ್ರಾರ್ಥನೆ ಮಾಡಬೇಕು. ತೇನ ವಿನ ತೃಣಮಪಿ ನಚಲತಿ ಅಂದಂತೆ ಅವನೇ ಎಲ್ಲಕ್ಕೂ ಮೂಲ ಕಾರಣನಾಗಿ ಮುಳೀಶನಿಂದು ನಮ್ಮನ್ನು ಕಾಯ್ತಾ ಇದ್ದಾನೆ. ಅವನನ್ನು ಕಾಣುವ ತವಕ ನಮ್ಮಲ್ಲಿರಬೇಕು. ಇದನ್ನೇ ಮನಸ್ಸಲ್ಲಿಟ್ಟುಕೊಂಡು ಹೇಳ್ತಾರೆ ದಾಸರು, ಹರಿವೋ ಹೊಳೆಯೊಳು ಹರಗೋಲು ಇರಲು ಅದು ನರನಿಲ್ಲದಿರೆ ತಾನೇ ಬರುವುದೇ ತೀರಕ್ಕೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.